ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಸಿ.ಎಂ.ಎಸ್.ಕಲಾಮಂದಿರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಮಾಜಿ ಶಾಸಕರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ.ಎಸ್.ನಿರಂಜನ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಸೋಮವಾರ ನಡೆಯಿತು. ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ಚನ್ನಜೈನಹುಂಡಿ ಗ್ರಾಮದ ಸಿ.ಮಹದೇವ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಯಿತು. ಮಂಡಲದ ನಿರ್ಗಮಿತ ಅಧ್ಯಕ್ಷ ಡಿ.ಪಿ.ಜಗದೀಶ್ ರವರು ಪಕ್ಷದ ಬಾವುಟ ನೀಡುವ ಮೂಲಕ ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು.
ಅದೇ ಪ್ರಕಾರ ನಾವು ನಮ್ಮ ಮಂಡಲದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅಂತೇಳಿ ನಿಮ್ಮನ್ನೆಲ್ಲ ಈ ದಿನ ಈ ಕಾರ್ಯಾಗಾರಕ್ಕೆ ನಾವು ಬರಮಾಡ್ಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಕಳೆದ 10 ವರ್ಷಗಳಲ್ಲಿ ನಮ್ಮ ದೇಶದ ಘನತೆಯನ್ನು, ನಮ್ಮ ದೇಶದ ಕೀರ್ತಿಯನ್ನು, ನಮ್ಮ ದೇಶದ ಗೌರವವನ್ನು ಜಗತ್ತಿನ ಅತಿ ಎತ್ತರಕ್ಕೆ ಕೊಂಡೊಯ್ದ ನಮ್ಮ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಮೂರನೇ ಬಾರಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿಯಲು ಬೇಕಾದ ಎಲ್ಲ ಕೆಲಸಗಳು ನಮ್ಮ ಕಾರ್ಯಕರ್ತ ಬಂಧುಗಳು ಮಾಡಬೇಕಾದಂಥ ಒಂದು ಸುದಿನ ಈಗ ಬರ್ತಾ ಇದೆ. ಅದಕ್ಕೆ ನೀವೆಲ್ಲ ಸಿದ್ಧರಾಗಿ ಕಾರ್ಯೋನ್ಮುಖರಾಗಿ ಈ ಚುನಾವಣೆ ಎಂಬ ಯುದ್ಧದಲ್ಲಿ ನೀವೆಲ್ಲ ನಿತ್ಯ ದುಡಿಯುವ ಸೈನಿಕರಾಗಿ ಕೆಲಸ ಮಾಡಲಿ ಅಂತ ಹೇಳಿ ನಡ್ಡಾರವರು ಈ ಕಾರ್ಯಕ್ರಮವನ್ನು ನಮಗೆ ರೂಪಿಸಿದ್ದಾರೆ. ನಾವು ಇಲ್ಲಿ ಈ ದಿನ ನಮ್ಮ 8 ಮಹಾಶಕ್ತಿ ಕೇಂದ್ರಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಅವ್ರನ್ನ ಜೊತೆಗೂಡಿ ನಾವು ಪ್ರವಾಸಿ ಕಾರ್ಯಕರ್ತರ ತಂಡಗಳನ್ನ ರಚನೆ ಮಾಡಿ ಎಲ್ಲರನ್ನ ಈ ದಿನ ನಾವು ಈ ಕಾರ್ಯಕ್ರಮಕ್ಕೆ ಬರ ಹೇಳಿದ್ದು. ನನಗನ್ಸುತ್ತೆ 80%ರಷ್ಟು ನಮ್ಮ ಪ್ರವಾಸಿ ಕಾರ್ಯಕರ್ತ ಬಂಧುಗಳು ಬಂದಿದ್ದೀರಿ. ಇನ್ನು ಯಾರು ಬಂದಿಲ್ಲೋ ದಯವಿಟ್ಟು ಅವರಿಗೆ ಇದರ ಮಾಹಿತಿಯನ್ನು ಒದಗಿಸ್ಬೇಕು. ಇದರ ಜವಾಬ್ದಾರಿಯನ್ನು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಇನ್ನು 2 ದಿನದಲ್ಲಿ ಅವರಿಗೆ ಈ ಕಾರ್ಯಾಗಾರದ ಸಂಪೂರ್ಣ ವಿವರಗಳನ್ನ ಅವ್ರಿಗೆ ಒದಗಿಸ್ಕೊಡ್ಬೇಕು. ಅವ್ರನ್ನ ಈ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು. ಈ ಕಾರ್ಯಕ್ರಮ 9 ಮತ್ತು 10, 11 ಈ 3 ದಿನದಲ್ಲಿ ನಡೆಯಬೇಕು ಅಂತೇಳಿ ರಾಷ್ಟ್ರೀಯ ಅಧ್ಯಕ್ಷರು ಅಪೇಕ್ಷೆ ಪಟ್ಟಿದ್ದಾರೆ. 11ನೇ ತಾರೀಕು ನಮ್ಮ ಪಕ್ಷದ ನೇತಾರರಾದ ಪಂಡಿತ್ ದೀನ್ ದಯಾಳ್ ಅವರ ಪುಣ್ಯತಿಥಿ. ಈ ಕಾರ್ಯಕ್ರಮವನ್ನು ಅವ್ರಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರ ಅಭಿಲಾಷೆ.
ಇವರಿಬ್ಬರು ಬಂದ್ರೆ ನೋಡಿ, ಇಡೀ ತಾಲೂಕು ಮಹಿಳೆಯರೆಲ್ಲ ಬಂದಂಗೆ.
ಆಗಿದೆ. ಹಂಗೆ ಎಲ್ಲ ನನ್ನ ಇವತ್ತವರೆಗೆ ನಾನು ಈ ಲೆವೆಲ್ಗೆ ರಾಜಕಾರಣ ಸ್ಟಾರ್ಟ್ ಮಾಡಿ 21 ವರ್ಷ ಸುದೀರ್ಘ. ನನ್ನ ಇನ್ನೂ ನನ್ನನ್ನು ಚಿಕ್ಕವ ಅಂತಂದ್ರೆ ಅದೇ ನನ್ನ ಖುಷಿ. ನನಗೆ ಏಜ್ ಆಗಿದೋ ಆಗಿಲ್ಲ ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ಯಾಕೆಂದರೆ ನನಗೆ ಸಂಶಯ ಬೇಡ. ವಿರೋಧ ಪಕ್ಷದವ್ರು ನನ್ನ ಏನು ಹೇಳ್ತಾರೆ ಅಂದರೆ, ನಿಮ್ಮ ಮನೇಲಿ ಯಜ್ಞ ಬಿದ್ದಿದೆ ಅಂತಾರೆ. ನಮ್ಮ ಮನೇಲಿ ಯಜ್ಞ ಬಿದ್ದಿಲ್ಲ, ನಾವು ಸೋತಿರೋದು 35,000 ಅಂತಂದರೆ ಅಲ್ಲಿಂದ ಕೊಚ್ಚಿ 35,000ಕ್ಕೆ ಹೋಗಿದ್ದೀವಿ ಅಷ್ಟೇ. ಎಂಥ ಅಡುಗೆ ಮುಳುಗೋಯ್ತದೆ ಸಮುದ್ರದಲ್ಲಿ ಅಂಥದ್ರಲ್ಲಿ ನಾವು ಬರೀ ಸೋತಿರೋದು 35,000 ಅಲ್ಲ. ಈ MP ಎಲೆಕ್ಷನಲ್ಲಿ ನಮ್ಮ ಕ್ಷೇತ್ರದ ಜನತೆ ಇದ್ದಾರೆ, ಅವರು 35,000 35,000ಕ್ಕೂ BJPಗೆ ಲೀಡ್ ಮಾಡಿ ಈ ಕ್ಷೇತ್ರದ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋಕ್ಕೋಸ್ಕರ ಈ MPನ ಅತ್ಯಂತ ಲೀಡ್ ಗೆಲ್ಲಿಸ್ಕೊಡ್ತಾರೆ. ನಿರಂಜನ್ ಕುಮಾರ್ ಅವರು ಜಿಲ್ಲಾಧ್ಯಕ್ಷ ಆಗಿದ್ದಾರೆ, ಯುವಕರಾಗಿದ್ದಾರೆ. ರಾಜ್ಯದಲ್ಲಿ ವಿಜಯೇಂದ್ರಣ್ಣ ಅವರಿದ್ದಾರೆ, ಯಡಿಯೂರಪ್ಪನವರಿದ್ದಾರೆ. ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯ ಇವತ್ತು 28 ಕ್ಷೇತ್ರ 28 BJP ಗೆಲ್ಲುತ್ತೆ. ಅದೇ ಥರ ನಮ್ಮ ಕ್ಷೇತ್ರದಲ್ಲೂ BJP ಗೆಲ್ಲುತ್ತದೆ. ನರೇಂದ್ರ ಮೋದಿ ಅವರು ಅವರ ಕ್ಷೇತ್ರ ಅಂದರೆ ಇಡೀ ರಾಜ್ಯ ರಾಷ್ಟ್ರ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು PM ಆಗ್ತಾರೆ ಅಂತ ಹೇಳ್ತಾ ಜಾಸ್ತಿ ನನಗೂ ಮಾತಾಡೋಕೆ ಬರಲ್ಲ. ನಿಮ್ಗೆ ಎಲ್ಲಿ ಸಿಕ್ಕಲ್ಲ ಅಂತ ತಾಲೂಕು ಆಫೀಸಲ್ಲಂತೂ ಸಿಗ್ತಿರ್ತೀನಿ. ಆಗಲಿಲ್ಲ ಅಂತಂದರೆ ಎಲ್ಲರೂ ತಾಲೂಕು ಆಫೀಸು ಎಲ್ಲರೂ ನಡ್ಕೊ ಹೋಗ್ಬೇಕಾದ್ರೆ ನಾನೇ ಕರೆದು ಮಾತಾಡ್ತೀನಿ. ಕೊನೆಗೆ ಆಗಲಿಲ್ಲ ಅಂದ್ರೆ ನಗು ನೇರು ಬೀರ್ಬಿಟ್ಟು ಹೋಗ್ತೀನಿ. ಆಮೇಲೆ ನಾವು ಈಗೇನು ಸಿಗಲ್ಲ ಅಂತಲೇ ನಾನು ಮಾಡ್ಕೊಡ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ. ಆಮೇಲೆ ಯಾವುದೇ ತೀರೋದ್ರು ಯಾರೇ ಯಾವ ಊರೇ ಅಂತೇನಿಲ್ಲ, ಯಾರೇ ತೀರೋಲಿ ಯಾರೇ ಕಾರ್ಯಕರ್ತರು ತೀರೋದ್ರು ನನಗೆ ಫೋನ್ ಮಾಡಿ MLA ಅವರು ಬಂದು.
ನಿಮ್ಗೆ ಯಾರನ್ನ ನೇಮಕ ಮಾಡ್ತಾರೆ ಅವರುಗಳು ಇಲ್ಲಿ ಶಕ್ತಿ ಕೇಂದ್ರದ ಅಧ್ಯಕ್ಷರು ಬಂದಿದ್ದಾರೆ. ಇಲ್ಲಿ ಎಷ್ಟು ಜನ ಶಕ್ತಿ ಕೇಂದ್ರದ ಅಧ್ಯಕ್ಷಗಳಿದ್ದೀರಿ? ಒಂಚೂರೆಲ್ಲ ಕೈ ಮೇಲೆ ಮಾಡಿದ್ರೆ ಒಳ್ಳೇದಪ್ಪ ನಮಗೆ. ಪಂಚಾಯಿತಿ ಮಟ್ಟದ ಪ್ರಮುಖರು, ಶಕ್ತಿ ಕೇಂದ್ರದ ಅಧ್ಯಕ್ಷರು ಕೆಲವರು ಬಂದಿದ್ದೀರಿ, ಕೆಲವರು ಬಂದಿಲ್ಲ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೊಸದಾಗಿ ನಿಯುಕ್ತಿ ಆಗಿದ್ದಾರೆ. ಇದು ಮೊದಲನೇ ಸವಾಲಿಗೆ ಅವರಿಗೆ. ಮೊದಲು ಶಕ್ತಿ ಕೇಂದ್ರದ ಅಧ್ಯಕ್ಷಗಳನ್ನ ಕರೆದು ಆ ಪಂಚಾಯಿತಿಯಲ್ಲಿ ಯಾರ್ಯಾರು ಯಾವ್ಯಾವ ಗ್ರಾಮಕ್ಕೆ ಹೋಗಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಬೇಕು. ಗ್ರಾಮದ ನೀವು ಮುಖಂಡರುಗಳು ನಮ್ಮ ಗ್ರಾಮ ಬಿಟ್ಟು ಪಕ್ಕದ ಗ್ರಾಮಕ್ಕೆ ಹೋಗ್ಬೇಕಲ್ಲಿ. ಅಲ್ಲಿ ಹೋಗಿ ಈ ಒಂದು ಅಭಿಯಾನವನ್ನು ನಾವು ಮಾಡಬೇಕಾಗಿರುತ್ತೆ. ಗ್ರಾಮ ಚಲೋ ಅಭಿಯಾನ ಏನು ಕೊಟ್ಟಿದಾರಲ್ಲ ಈಗ, ಈ ಅಭಿಯಾನದಲ್ಲಿ ನಾವೆಲ್ಲ ಭಾಗವಹಿಸಬೇಕಾಗಿರುವಂಥದ್ದು. ಒಬ್ಬರು 11ನೇ ತಾರೀಕು ಸಾಮಾನ್ಯವಾಗಿ ಪಕ್ಕದೂರಿಂದ ಬೇರೆ ಊರಿಂದ ನಮ್ಮೂರಿಗೆ ಬರ್ತಾರೆ ಅಂತ ಅಂದ್ಕೊಳ್ಳಿ. ಅವಾಗ ನಮ್ಮ ಪಕ್ಷದ ಮುಖಂಡರುಗಳೆಲ್ಲರೂ ಅಲ್ಲಿರಬೇಕು.
ಅಲ್ಲಿ ಎಲ್ಲ ಒಂದು ಕಡೆ ಸೇರಿ ಒಂದು ಯಾವ್ದಾದ್ರು ಒಂದು ಮನೆಯಲ್ಲೋ ಇಲ್ಲ ಚಾವಡಿಲೋ ಇಲ್ಲ ಸಮುದಾಯ ಭವನ ಇದ್ದರೆ ಸಮುದಾಯ ಭವನದಲ್ಲೋ ಅಲ್ಲಿ ಸೇರೋ ಥರದಲ್ಲಿ ಆಗಬೇಕು. ಬೂತ್ ವಾರ್, ನಮ್ಮೂರಲ್ಲಿ 2 ಬೂತ್ ಇದೆ, ನಮ್ಮೂರಲ್ಲಿ 3 ಬೂತ್ ಇದೆ ಅಂತಂದ್ರೆ 3 ಕಡೆ ಸೇರ್ಬೇಕು ನೀವು. ಬೂತ್ ಎಷ್ಟು ಎಷ್ಟು ಬೂತ್ಗಳಿದೆ ಅಷ್ಟು ಬೂತ್ಗಳಲ್ಲಿ ಸೇರೋ ಥರದಲ್ಲಿ ಆಗಬೇಕು. ಸೇರಿಕೊಂಡು ಅಲ್ಲಿ ಯಾರು ಪ್ರವಾಸಿ ಕಾರ್ಯಕರ್ತರು ಅಂತ ಬಂದಿರ್ತಾರಲ್ಲ ಅಲ್ಲಿ ಅವರು ಅವ್ರ ಜೊತೆ ನಿಮ್ಮ ಜೊತೆ ಚರ್ಚೆ, ಅವ್ರೇನು ಅವ್ರು ಬಂದು ನಿಮ್ಗೆ ಮಾನಿಟರ್ ಮಾಡೋ ಥರದಲ್ಲಿ ಏನಿಲ್ಲ, ಅಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತಾರೆ. ನಿಮ್ಮೂರಲ್ಲಿ ಬೂತ್ ಅಧ್ಯಕ್ಷರಿದ್ದಾರಾ, ಬೂತ್ ಕಮಿಟಿ ಆಗಿದೆಯಾ, ಬೂತ್ ಕಮಿಟಿ ಎಷ್ಟು ಮಟ್ಟಿಗೆ ಚಟುವಟಿಕೆಯಲ್ಲಿದೆ, ಬೂತ್ ಕಮಿಟಿಗೆ ಏನಾದ್ರು ಅಲ್ಲಿ ತಾಲೂಕಿನಿಂದ ಬಂದಂಥ ಮಾಹಿತಿಗಳನ್ನು ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅವರು, ಪೇಜ್ ಕಮಿಟಿಗಳಾಗಿದೆಯಾ, ಇಷ್ಟನ್ನು ಅಲ್ಲಿ ಕೂತು ಅದನ್ನು ವೆರಿಫೈ ಮಾಡಬೇಕು. ಬೂತ್ ಕಮಿಟಿ ನಮ್ಮಲ್ಲಿ ಆಗೇ ಇಲ್ಲ, 12 ಜನದ ಒಂದು ಕಮಿಟಿ ಬೂತ್ ಕಮಿಟಿ ಆಗಬೇಕಾಗಿತ್ತು, ಅದು ಆಗೇ ಇಲ್ಲ ಅಂತಂದರೆ ಬೂತ್ ಕಮಿಟಿ ಮಾಡಬೇಕಲ್ಲಿ. ಅಲ್ಲಿರುವಂಥ ಗ್ರಾಮದ ಬೂತ್ ಅಧ್ಯಕ್ಷ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತಂದರೆ.